A B D M ನಲ್ಲಿ ಆಸ್ಪತ್ರೆಗಳ ನಿರಂತರ ಭಾಗವಹಿಸುವಿಕೆಯ ಮಾಡ್ಯೂಲ್ಗೆ ಸ್ವಾಗತ. A B D M ecosystem ಅಡಿಯಲ್ಲಿ ಒಮ್ಮೆ ಆಸ್ಪತ್ರೆಗೆ ಸೇರಿದ ನಂತರ ಅವುಗಳ ನಿಯಮಿತ ಚಟುವಟಿಕೆಗಳನ್ನು ನೋಡೋಣ. ಈ ಕಲಿಕಾ ಮಾಡ್ಯೂಲ್ನ ಕೊನೆಯಲ್ಲಿ A B D M ಉಪಕ್ರಮವನ್ನು ಬೆಂಬಲಿಸಲು ನಿರಂತರ ಆಧಾರದ ಮೇಲೆ ಮೇಲ್ವಿಚಾರಣೆ ಮಾಡಬೇಕಾದ ಪ್ರಮುಖ ಕ್ಷೇತ್ರಗಳನ್ನು ನೀವು ಅರ್ಥಮಾಡಿಕೊಳ್ಳಲು ಸಾಧ್ಯವಾಗುತ್ತದೆ. H M I S ಅನುಷ್ಠಾನವನ್ನು ಪೂರ್ಣಗೊಳಿಸಿದ ನಂತರ ಆಸ್ಪತ್ರೆಗಳು ಅಥವಾ ಚಿಕಿತ್ಸಾಲಯಗಳು ನಿರಂತರವಾಗಿ ಖಚಿತಪಡಿಸಿಕೊಳ್ಳಬೇಕಾದ ಪ್ರಮುಖ ಕ್ಷೇತ್ರಗಳು ಇಲ್ಲಿವೆ. H M I S ಬಳಕೆ. ವೈದ್ಯರು, ದಾದಿಯರು, ತಂತ್ರಜ್ಞರು ಮತ್ತು ಇತರ ಸಿಬ್ಬಂದಿಗಳು ಕ್ಲಿನಿಕಲ್ ಟಿಪ್ಪಣಿಗಳನ್ನು ದಾಖಲಿಸಲು ಮತ್ತು ಆಡಳಿತಾತ್ಮಕ ಚಟುವಟಿಕೆಗಳಿಗಾಗಿ A B D M ಶಕ್ತಗೊಂಡ H M I S ಅನ್ನು ನಿರಂತರವಾಗಿ ಬಳಸುತ್ತಿದ್ದಾರೆ ಎಂದು ಖಚಿತಪಡಿಸಿಕೊಳ್ಳಿ. ರೋಗಿಯ A B D M ನೋಂದಣಿ. ಆಸ್ಪತ್ರೆಗೆ ಭೇಟಿ ನೀಡುವ ರೋಗಿಗಳು A B D M ನಲ್ಲಿ ನೋಂದಾಯಿಸಿಕೊಂಡಿದ್ದಾರೆ ಮತ್ತು ಅವರ ಅಭ ಹೊಂದಿದ್ದಾರೆ ಎಂದು ಖಚಿತಪಡಿಸಿಕೊಳ್ಳಿ. ಇಲ್ಲದಿದ್ದರೆ, ಆಸ್ಪತ್ರೆಯ ಸಿಬ್ಬಂದಿ ರೋಗಿಗಳಿಗೆ ತಮ್ಮ ಅಭ ರಚಿಸಲು ಅಭ ಅಪ್ಲಿಕೇಶನ್ ಅಥವಾ H M I S portal ಮೂಲಕ ಅಥವಾ ಕ್ಯೂಆರ್ ಕೋಡ್ ನೋಂದಣಿ ಪ್ರಕ್ರಿಯೆಯ ಮೂಲಕ ಸಹಾಯ ಮಾಡಬಹುದು. ಅಲ್ಲದೆ, ತ್ವರಿತ ನೋಂದಣಿ ಪ್ರಕ್ರಿಯೆಗಾಗಿ ಆಪ್ಟ್ ನೋಂದಣಿಗಾಗಿ ರೋಗಿಗಳಿಗೆ ಕ್ಯೂಆರ್ ಕೋಡ್ ಲಭ್ಯವಿದೆ ಎಂದು ಖಚಿತಪಡಿಸಿಕೊಳ್ಳಿ. A B D M P H R ಬಳಕೆ. ರೋಗಿಗಳು A B D M ಸಕ್ರಿಯಗೊಳಿಸಿದ P H R application ಬಳಸಲು ಪ್ರೇರೇಪಿಸಬೇಕು. ಇದು ರೋಗಿಗಳಿಗೆ ತಮ್ಮ ಸಂಪೂರ್ಣ ಆರೋಗ್ಯ ಮಾಹಿತಿಯನ್ನು ಒಂದೇ ಸ್ಥಳದಲ್ಲಿ ಪ್ರವೇಶಿಸಲು ಅನುವು ಮಾಡಿಕೊಡುತ್ತದೆ, ಉದಾಹರಣೆಗೆ ಲ್ಯಾಬ್ ಫಲಿತಾಂಶಗಳು, ಪ್ರಿಸ್ಕ್ರಿಪ್ಷನ್ಗಳು ಇತ್ಯಾದಿ, ಮತ್ತು ರೋಗಿಯ ಸೂಕ್ತ ಒಪ್ಪಿಗೆಯೊಂದಿಗೆ ಆಸ್ಪತ್ರೆಗಳು ಯಾವುದೇ ಆರೋಗ್ಯ ಸೇವಾ ಪೂರೈಕೆದಾರರೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳುತ್ತದೆ. H M I S ನಲ್ಲಿ ಈ ವೈಶಿಷ್ಟ್ಯವು ಲಭ್ಯವಿದ್ದರೆ, ರೋಗಿಗಳು ಟೆಲಿ ಕನ್ಸಲ್ಟೇಷನ್ ಅನ್ನು ಪಡೆಯಲು ಪ್ರೋತ್ಸಾಹಿಸಬಹುದು ಮತ್ತು ಆನ್ಲೈನ್ ಅಪಾಯಿಂಟ್ಮೆಂಟ್ಗಳನ್ನು ಕಾಯ್ದಿರಿಸಬಹುದು. ಇದು ಸಮಯ ಮತ್ತು ದಾಖಲೀಕರಣದ ವೆಚ್ಚವನ್ನು ಉಳಿಸಲು ಸಹಾಯ ಮಾಡುತ್ತದೆ. ಆರೋಗ್ಯ ಆರೈಕೆ ಅಭ್ಯಾಸವನ್ನು ಸುಗಮಗೊಳಿಸಬಹುದು ಮತ್ತು ಸರಳಗೊಳಿಸಬಹುದು. ಜಗತ್ತು ಬದಲಾಗುತ್ತಿದೆ ಮತ್ತು ನಮ್ಮ ಜೀವನದ ಎಲ್ಲಾ ಕ್ಷೇತ್ರಗಳಲ್ಲಿ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳುತ್ತಿದೆ. ಇ ಕಾಮರ್ಸ್, ಬ್ಯಾಂಕಿಂಗ್, ಮನರಂಜನೆ, ಪ್ರಯಾಣ ಇತ್ಯಾದಿ ಅತ್ಯಗತ್ಯವಾಗಿದೆ. ಭಾರತದಲ್ಲಿ ಆರೋಗ್ಯ ರಕ್ಷಣೆಯನ್ನು ಹೆಚ್ಚು ಡಿಜಿಟಲ್ ಮಾಡೋಣ ಮತ್ತು ನಮ್ಮ ರೋಗಿಗಳಿಗೆ ಮತ್ತು ಆರೋಗ್ಯ ಇಕೋಸಿಸ್ಟಂನಲ್ಲಿ ನಮ್ಮೆಲ್ಲರಿಗೂ ಪ್ರಯೋಜನವಾಗುವಂತೆ ಮಾಡೋಣ. ಹೆಚ್ಚುವರಿ ಮಾಹಿತಿಗಾಗಿ ನಿಮ್ಮ ಡಿಜಿಟಲ್ ಆರೋಗ್ಯ ಪ್ರಯಾಣದಲ್ಲಿ ನಿಮ್ಮನ್ನು ಬೆಂಬಲಿಸುವ A B D M gov in A B D M website ಅನ್ನು ಪರಿಶೀಲಿಸಲು ಶಿಫಾರಸು ಮಾಡಲಾಗಿದೆ. A B D M ನ ಸ್ಥಿತಿಯನ್ನು ಎತ್ತಿ ತೋರಿಸುವ ಸಾರ್ವಜನಿಕ ಡ್ಯಾಶ್ ಬೋರ್ಡ್ ಅನ್ನು dashboard A B D M gov ಇನ್ನಲ್ಲಿ ಕಾಣಬಹುದು. A B D M ಪಾಲುದಾರರನ್ನು ಪರಿಶೀಲಿಸಲು ದಯವಿಟ್ಟು A B D M gov in ವೆಬ್ಸೈಟ್ಗೆ ಭೇಟಿ ನೀಡಿ. ಈ ಮಾಡ್ಯೂಲ್ನಲ್ಲಿ ಒಳಗೊಂಡಿರುವ ಅಂಶಗಳನ್ನು ಸಂಕ್ಷಿಪ್ತಗೊಳಿಸೋಣ.
ಎಬಿಡಿಎಂ ಉಪಕ್ರಮವನ್ನು ಬೆಂಬಲಿಸಲು ಆಸ್ಪತ್ರೆಗಳು ನಿರಂತರವಾಗಿ ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ಪರಿಶೀಲಿಸಲಾಯಿತು. ಎಬಿಡಿಎಂ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ಎಬಿಡಿಎಂ ವೆಬ್ಸೈಟ್ಗೆ ಭೇಟಿ ನೀಡಿ ಮತ್ತು ನಮ್ಮ ಸಾಮಾಜಿಕ ಜಾಲತಾಣ ಮಾಧ್ಯಮಗಳಲ್ಲಿ ನಮ್ಮನ್ನು ಅನುಸರಿಸಿ.